ನಮಸ್ಕಾರ ವೀಕ್ಷಕರೇ, labdoctor ಚಾನಲ್ಗೆ ಸ್ವಾಗತ. If you new to the channel, ಚಾನಲನ್ನು ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. Because ಈ ಚಾನಲ್ ಮೂಲಕ ನಾವು ನಿಮಗೆ health related information, medical ಇನ್ಫಾರ್ಮೇಷನನ್ನು ಕೊಡ್ತಾ ಇರ್ತೇವೆ. ಆ್ಯಂಡ್ ನೀವು ಚಾನಲನ್ನು ಲೈಕ್ ಮಾಡಿದರೆ, ಸಬ್ಸ್ಕ್ರೈಬ್ ಮಾಡಿದರೆ ಇದು ನಮಗೆ ಒಂದು ಮೋಟಿವೇಶನ್ ಇರುತ್ತೆ ನಿಮಗೆ ಒಳ್ಳೆಯ ಮೆಡಿಕಲ್ ವೀಡಿಯೋಸನ್ನು ತರಲಿಕ್ಕೆ. ಸೊ ಇವತ್ತಿನ ವಿಡಿಯೋದಲ್ಲಿ ಇನ್ನೊಂದು ಆಸ್ಕ್ಡ್ ಕ್ವೆಶನ್, ಈ ಹಸ್ತಮೈಥುನ ಮಾಡೋದ್ರಿಂದ ಈ ಸ್ಪರ್ಮ್ ಅಥವಾ ಈ ಶುಕ್ರಾಣುವಿನ ಕ್ವಾಲಿಟಿ ಅಥವಾ ಶುಕ್ರಾಣುವಿನ ಸಂಖ್ಯೆ ಏನಾದರೂ ಕಡಿಮೆ ಆಗತ್ತಾ, ಹೇಗೆ ಅದು ಎಫೆಕ್ಟ್ ಮಾಡ್ತಾ ಇರುತ್ತೆ ಈ ಸೆಮೆನ್ ಅಥವಾ ಸ್ಪರ್ಮ್ಸನ್ನು, ಅದ್ರ ಬಗ್ಗೆ ನಾವು ತಿಳಿದುಕೊಳ್ಳೋಣ.
ಸೊ ಈ ಸ್ಪರ್ಮ್ಸ್ ಅಥವಾ ಈ ಶುಕ್ರಾಣುಗಳೇನಿರ್ತವೆ, ಇವು ಹೇಗೆ ಪ್ರೊಡ್ಯೂಸ್ ಆಗ್ತವೆ ನಮ್ಮ ಬಾಡಿಯಲ್ಲಿ? ಸೊ ಈ ಪ್ರೊಡಕ್ಷನ್ ಏನಾಗತ್ತೆ, ಈ ಫ್ಯಾಕ್ಟ್ರಿ ಕೆಲಸ ಮಾಡಕ್ಕೆ, ಈ ಶುಕ್ರಾಣುವನ್ನ ಪ್ರೊಡ್ಯೂಸ್ ಮಾಡ್ಲಿಕ್ಕೆ ಸ್ಟಾರ್ಟ್ ಮಾಡೋದು ಈ ಪ್ರೌಢಾವಸ್ಥೆಯಲ್ಲಿ ಶುರು ಆಗತ್ತೆ ಅಂಡ್ ಥ್ರೂ ಔಟ್ the life ಇದು ಕಂಟಿನ್ಯೂ ಆಗ್ತಾ ಹೋಗತ್ತೆ. ಸೊ ಯಾವುದು ಈ ಶುಕ್ರಾಣುವನ್ನ ಪ್ರೊಡ್ಯೂಸ್ ಮಾಡ್ತವೆ? ನಿಮ್ಮ ವೃಷಣಗಳು. ಬಹಳಷ್ಟು ಸಲ ಪೇಷಂಟ್ಸ್ ಕೇಳ್ತಾ ಇರ್ತಾರೆ, ಈ ಶಿಶ್ನದಲ್ಲಿ ಪ್ರಾಬ್ಲಮ್ ಇದೆ, ಅದರಿಂದ ನನಗೆ ಈ ಶುಕ್ರಾಣು ಆಗ್ತಾ ಇಲ್ಲ ಅಂತ. ಈ ಶುಕ್ರಾಣು ಪ್ರೊಡ್ಯೂಸ್ ಆಗುವಂತ ಫ್ಯಾಕ್ಟ್ರಿ ಈ ವೃಷಣ, ಇಲ್ಲಿಂದ ಇದು ಪ್ರೊಡ್ಯೂಸ್ ಆಗ್ತಾ ಇರತ್ತೆ. ಸೊ ಇದು ಎವ್ರಿ ಡೇ ಒಂದು ಐವತ್ತರಿಂದ ನೂರು ಮಿಲಿಯನ್ ಈ ತರದ ಸ್ಪರ್ಮ್ಸ್ ಅನ್ನ ಎವ್ರಿ ಸಿಂಗಲ್ ಡೇ ಈ ವೃಷಣ ಪ್ರೊಡ್ಯೂಸ್ ಮಾಡ್ತಾ ಇರತ್ತೆ. ಫಸ್ಟ್ ಈ ಸ್ಪರ್ಮ್ಸ್ ಏನಿರ್ತವೆ ಈ ತರ ಇಮ್ಮೆಚೂರ್ ಆಗಿರ್ತವೆ, ಆಮೇಲೆ ಅವು ಡಿವೈಡ್ ಹಾಕೊಂಡು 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 ಈ ತರ ಮೆಚೂರ್ ಸ್ಪರ್ಮ್ಸ್ ಆಗ್ತಾ ಇರ್ತವೆ. ಸೊ ಇದು ಸ್ಪರ್ಮ್ ಈ ತರ ಮೆಚೂರ್ ಆಗ್ಲಿಕ್ಕೆ ಅಪ್ರಾಕ್ಸಿಮೇಟ್ಲಿ ಒಂದು ಸೆವೆಂಟಿ ಫೋರ್ ಡೇಸ್ ಅಷ್ಟು ದಿನಗಳು ಬೇಕಾಗ್ತಾ ಇರ್ತವೆ. So around two months at least, two to two and half months ಬೇಕಾಗ್ತವೆ ಈ ಸ್ಪರ್ಮ್ ಪ್ರೊಡಕ್ಷನ್ ಇಂದ ಮೆಚೂರ್ ಆಗ್ಲಿಕ್ಕೆ. ಸೊ ಈ ಸ್ಪರ್ಮ್ ಏನಿದೆ ಇಲ್ಲಿಂದ ಪ್ರೊಡ್ಯೂಸ್ ಆದ್ಮೇಲೆ, ಈ ಟೆಸ್ಟಿಸ್ ಇಂದ ಇದು ಪ್ರೊಡ್ಯೂಸ್ ಆದ್ಮೇಲೆ ಈ ಸ್ಪರ್ಮ್ ಏನಾಗತ್ತೆ, ಇದು ಈ ಎಪಿಡಿಡೈಮಿಸ್ ಅನ್ನುವಂತಹ ಒಂದು ಆರ್ಗನ್ ಇರುತ್ತೆ. ಸೊ ನೀವು ನೋಡ್ಬೋದು ಇಲ್ಲೂ ಈ ಸ್ಪರ್ಮ್ ಈ ಟೆಸ್ಟಿಸ್ ಇಂದ ಪ್ರೊಡ್ಯೂಸ್ ಆಗಿದೆ ಅಂಡ್ ಇಲ್ಲಿ ಮೇಲ್ಗಡೆ ಇರುವಂತ ಒಂದು ಆರ್ಗನ್ ಇದು ಎಪಿಡಿಡೈಮಿಸ್. ಸೊ ಈ ಎಪಿಡಿಡೈಮಿಸ್ ಅಲ್ಲಿ ಇದು ಸ್ಟೋರ್ ಆಗ್ತಾ ಇರುತ್ತೆ ಅಂಡ್ ಇದರ ಮೂಲಕ ಇಲ್ಲಿರುವಂತ ವ್ಯಾಸ್ ಡಿಫರೆನ್ಸ್, ಇದು ಒಂದು ಹೈವೇ ಅನ್ಕೊಳ್ಬಹುದು ನೀವು. ಇದು ಇಲ್ಲಿಂದ ಈ ಜರ್ನಿಯನ್ನ ಬಿಗಿನ್ ಮಾಡಿ ಈ ಹೈವೇ ಮೂಲಕ ಇದು ಮುಂದೋಗ್ತಾ ಇರುತ್ತೆ ಅಂಡ್ ನಂತರ ಆ ಅದು ಈ ನಮ್ಮ ಶಿಶ್ನದ ಮೂಲಕ ಈ ಯುರೆತ್ರ ಎಲ್ಲಿಂದ ಯೂರಿನ್ ಪಾಸ್ ಮಾಡ್ತೇವೆ ಆ ಡಕ್ಟ್, ಆ ಪೈಪ್ ಅನ್ನ ಜಾಯಿನ್ ಮಾಡ್ಕೊಂಡು ಇಜಾಕ್ಯುಲೇಟ್ ಆಗ್ತಾ ಇರತ್ತೆ. ಸೊ ಈ ನಮ್ಮ ಬಾಡಿ ಏನಿರತ್ತೆ ಈ ಸ್ಪರ್ಮ್ಸ್ ಅನ್ನ ಈ ಎಪಿಡಿಡೈಮಿಸ್ ಅಲ್ಲಿ ಎನ್ನುವಂತ ಒಂದು ಸ್ಟ್ರಕ್ಚರ್ ಅಲ್ಲಿ ಸ್ಟೋರ್ ಮಾಡ್ತಾ ಇರತ್ತೆ. ಯಾವಾಗ ಈ ಇಜಾಕ್ಯುಲೇಷನ್ ಆಗ್ತಾ ಇರತ್ತೆ ಆವಾಗ ಏನಾಗತ್ತೆ, ಈ ಸ್ನಾಯುಗಳು ಕಾಂಟ್ರಾಕ್ಟ್ ಆಗ್ತವೆ ಮತ್ತು ಇಲ್ಲಿರುವಂತಹ ಈ ಶುಕ್ರಾಣು ಏನಾಗತ್ತೆ ಈ ವ್ಯಾಸ್ ಡಿಫರೆನ್ಸ್ ಈ ಹೈವೇಯಲ್ಲಿ ಬರ್ಲಿಕ್ಕೆ ಶುರು ಮಾಡ್ತವೆ. ಸೊ ಇದು ಬರ್ತಾ ಇರೋ ಹಾಗೆ ಇಲ್ಲಿ ಈ ಪ್ರೋಸ್ಟೇಟ್ ಗ್ಲ್ಯಾಂಡ್ ಏನಿದೆ ಅದರ ಸೈಡ್ಗೆ ಇರುವಂತ ಒಂದು ಸೆಮೈನಲ್ ವೆಸಿಕಲ್ಸ್, ಇದರಿಂದ ಸಹ ಈ ಫ್ಲೂಯಿಡ್ ಬರುತ್ತೆ. ಅಂಡ್ ಈ ವೀರ್ಯ ವೀರ್ಯ ಅಂತ ನಾವೇನ್ ಹೇಳ್ತೇವೆ, ಅದು ತಯಾರಾಗೋದು ಆ ಸೊಲ್ಯೂಷನ್, ಇವೆರಡು ಮಿಕ್ಸ್ ಆದಾಗ ಆ ಸೊಲ್ಯೂಷನ್ ತಯಾರಾಗ್ತಾ ಇರುತ್ತೆ ಅಂಡ್ ಇಜಾಕ್ಯುಲೇಟ್ ಆಗ್ತಾ ಹೋಗುತ್ತೆ. ಸೊ ನೀವು ಇಜಾಕ್ಯುಲೇಟ್ ಮಾಡ್ಲಿಲ್ಲ ಅಂದ್ರೆ ಸ್ಪರ್ಮಿಗೆ ಏನಾಗತ್ತೆ, ಇದು ಇಷ್ಟ್ ಸ್ವಲ್ಪ ದಿನ ಇದ್ರಲ್ಲೇ ಸ್ಟೋರ್ ಆಗತ್ತೆ ಕೆಲವು, and after that on its own ಅದು ರಿಸಾಲ್ವ್ ಆಗ್ತಾ ಹೋಗ್ತಾ ಇರುತ್ತೆ. So on an average around two and half months to three months ಬೇಕಾಗತ್ತೆ ಒಂದ್ಸಲ ಈ ಶುಕ್ರಾಣುಗೆ ಮೆಚೂರ್ ಆಗ್ಲಿಕ್ಕೆ. And this process starts in the puberty.
ಜನ ಯಂಗ್ ಅಡಲ್ಟ್ಸ್ ಇರಬಹುದು ಈ ಹಸ್ತಮೈಥುನವನ್ನು ಮಾಡ್ಕೊಳ್ತಾ ಇರ್ತಾರೆ. ಆ್ಯಂಡ್ ಅವರಿಗೆ ಎಲ್ಲೋ ಒಂದು ಕಡೆ ಒಂದು ಗಿಲ್ಟ್ ಇರುತ್ತೆ, ಒಂದು ಕಡೆ ಒಂದು ಹೆದರಿಕೆ ಸಹ ಇರುತ್ತೆ, ಇದರಿಂದ ಏನಾದ್ರೂ ನನಗೆ ಮುಂದೆ ಇನ್ಫರ್ಟಿಲಿಟಿ ಅಥವಾ ಈ ಬಂಜೆತನದ ಪ್ರಾಬ್ಲಮ್ ಏನಾದರೂ ಬರ್ಬೋದಾ, ನನ್ನ ಸ್ಪರ್ಮಿನ ಕ್ವಾಲಿಟಿ ಏನಾದರೂ ಚೇಂಜ್ ಆಗ್ಬೋದಾ ಅಂತ. ಸೊ ಈ ಮೇಲ್ ಇನ್ಫರ್ಟಿಲಿಟಿ ಸಹ ಈಗ ಬಹಳಷ್ಟು ಕಾಮನ್ ಆಗಿದೆ. ಬಹಳಷ್ಟು ಕಾರಣದಿಂದ ಪುರುಷರಲ್ಲೂ ಸಹ ನಾವು ಈ ಥರದ ಪ್ರಾಬ್ಲಮ್ಸನ್ನು ನೋಡ್ತಾ ಇರ್ತೇವೆ. ಸೊ ಈ ಮೇಲ್ ಇನ್ಫರ್ಟಿಲಿಟಿ, ಪುರುಷರಲ್ಲಿ ಬಂಜೆತನ ಆಗೋದಕ್ಕೆ ಏನು ಕಾರಣ ಇರುತ್ತೆ? ಕೆಲವೊಂದು ಕಾರಣ ಅಂತ ಹೇಳಿದ್ರೆ ವೃಷಣದಲ್ಲಿಯೇ ಏನಾದರೂ ಪ್ರಾಬ್ಲಮ್ ಇರ್ಬೋದು, ಅಲ್ಲಿ ಏನಾದರೂ ಜೆನೆಟಿಕ್ ಅನುವಂಶಿಕ ಡಿಸೀಸಸ್ ಇಂದ ಈ ಥರ ವೃಷಣದಲ್ಲಿ ಡ್ಯಾಮೇಜ್ ಆಗ್ತಾ ಇರ್ಬೋದು, ಆ ವೃಷಣ ಟಾರ್ಷನ್ ಆಗಿರ್ಬೋದು, ತಿರ್ಕೊಂಡಿರ್ಬೋದು, ಸೊ ಅದರಿಂದ ಅದು ಡ್ಯಾಮೇಜ್ ಆಗಿರ್ಬೋದು. ಅಲ್ಲಿ ಏನಾದರೂ ಅಲ್ಲಿನ ರಕ್ತನಾಳಗಳು ತುಂಬಾ ದಪ್ಪಗಾಗಿದ್ರೆ, ವೆರಿಕೋಸೀಲ್ ಆಗಿದ್ರೆ, ಅಥವಾ ರೇಡಿಯೇಷನ್ ಆ ಥರದ್ದು ಏನಾದರೂ ಆ ಪೇಷಂಟ್ ತೆಗೆದುಕೊಂಡಿದ್ರೆ ಆತನ ವೃಷಣ ಡ್ಯಾಮೇಜ್ ಆಗಿರ್ಬೋದು. ಆ ಸ್ಪರ್ಮ್ ಏನು ಪ್ರೊಡ್ಯೂಸ್ ಆಗುತ್ತೆ ಅದನ್ನು ಟ್ರಾನ್ಸ್ಫರ್ ಮಾಡಬೇಕಾದ್ರೆ ಇರುವಂಥ ವ್ಯಾಸ್ ಡಿಫ್ರೆನ್ಸ್ ಏನಿರುತ್ತೆ ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಬಂತು, ಅಲ್ಲೇನಾದರೂ ಇನ್ಫೆಕ್ಷನ್ ಆಯಿತು, ಬ್ಲಾಕೇಜ್ ಆಯಿತು, ವ್ಯಾಸೆಕ್ಟಮಿ ಆಗಿದೆ, ಆವಾಗ ಈ ಥರ ಇನ್ಫರ್ಟಿಲಿಟಿ ಆಗ್ತಾ ಇರುತ್ತೆ. ಒಂದು ಸೆಕ್ಷುವಲ್ ಡಿಸ್ಫಂಕ್ಷನ್ ಇಂದ, ಈ ರೆಟ್ರೋಗ್ರೇಡ್ ಇಜಾಕ್ಯುಲೇಷನ್ ಇಂದ, ಇರೆಕ್ಟೈಲ್ ಡಿಸ್ಫಂಕ್ಷನ್ ಇಂದ, ಡಿಲೇಡ್ ಇಜಾಕ್ಯುಲೇಷನ್ ಇಂದ, ಈ ಸ್ಪೈನಿಗೆ ಅಥವಾ ಬೆನ್ನು ಹುರಿಗೆ ಏನಾದರೂ ಡ್ಯಾಮೇಜ್ ಆದಾಗ ಬರುವಂಥ ಸೆಕ್ಷುವಲ್ ಡಿಸ್ಫಂಕ್ಷನ್ಸ್ ಇಂದ, ಈ ಕೆಲವೊಂದು ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇಂದ like L H, F S H, anabolic steroids ಇಂದ, ಸ್ಪರ್ಮ್ಸಿಗೆ ಪ್ರೊಡ್ಯೂಸ್ ಆಗುವಂಥ ಆಂಟಿಬಾಡೀಸ್ ಇಂದ ಎಲ್ಲ ಇನ್ಫರ್ಟಿಲಿಟಿ ಉಂಟಾಗ್ತಾ ಇರ್ಬೋದು. ಸೊ ಈ ಹಸ್ತಮೈಥುನ ಮಾಡೋದ್ರಿಂದ ಹೇಗೆ ಅದು ಸ್ಪರ್ಮಿನ ಕ್ವಾಲಿಟಿ ಅಥವಾ ಕ್ವಾಂಟಿಟಿಯನ್ನ ಚೇಂಜ್ ಮಾಡುತ್ತೆ?
ಸೊ ಇದು ಒಂದು ಜರ್ನಲ್ ಅಲ್ಲಿ ಪಬ್ಲಿಷ್ ಆದಂತ ಒಂದು article, Clinical Obstetrics and Gynaecology ಅನ್ನುವಂತ ಒಂದು ಜರ್ನಲ್ ಅಲ್ಲಿ ಅವರು ಸ್ಟಡಿ ಮಾಡಿದ್ರು. ಈ ರಿಪೀಟೆಡ್ಲಿ ಈ ಸೆಮೆನ್ ಎಜಾಕ್ಯುಲೇಷನ್ ಮಾಡೋದ್ರಿಂದ ಏನಾಗತ್ತೆ, ಸ್ಪರ್ಮ್ ಕ್ವಾಲಿಟಿ ಏನಾಗತ್ತೆ ಅಂತ ಅವರು ಸ್ಟಡಿ ಮಾಡಿದ್ರು. ಸೊ ಅದರಲ್ಲಿ ಸ್ಟಡಿ ಮಾಡ್ಬೇಕಾದ್ರೆ ಅವರು ಕೆಲವೊಂದು ಸಬ್ಜೆಕ್ಟ್ಸ್, ಕೆಲವೊಂದು ಸ್ಟೂಡೆಂಟ್ಸ್ ಅನ್ನ ಅಥವಾ ಕೆಲವೊಂದು ವ್ಯಕ್ತಿಗಳನ್ನ, ಪರ್ಸನ್ಸ್ ಅನ್ನ ಅವರು ಸಿಲೆಕ್ಟ್ ಮಾಡಿಕೊಂಡು ಅವರ ಸ್ಯಾಂಪಲ್ಸ್ ಅನ್ನ, MASTURBATION ಮಾಡಿದಂತ ಸ್ಯಾಂಪಲ್ಸ್ ಅನ್ನ ಅವರು ತ್ರೀ ಡೇಸ್ ಕಂಟಿನ್ಯೂಸ್ಲಿ ಅವರು ಅಬ್ಸರ್ವ್ ಅಥವಾ ಅಸೆಸ್ ಮಾಡಿದ್ರು. ಸೊ ಫಸ್ಟ್ ಡೇ ಅಲ್ಲಿ ಸ್ಯಾಂಪಲಿನ ಮಿಲ್ ಇದು ಸ್ಪರ್ಮಿನ count around sixty four millions ಇತ್ತು ಪರ್ ಎಮ್ ಎಲ್ ಅಂದಾಗ, ಥರ್ಡ್ ಡೇ ಮತ್ತು ಫಿಫ್ತ್ ಡೇಗೆ ಇದು ಅರೌಂಡ್ ಫಿಫ್ಟಿ ಟೂ ಮತ್ತೆ ಫಿಫ್ಟಿ ಆಗ್ತಾ ಬಂತು. ಸೊ ಇದೇನ್ ಹೇಳ್ತಾ ಇದೇನ್ ನಮ್ಗೆ ಹೇಳತ್ತೆ, ಕೌಂಟ್ ಏನಿದೆ ಕಡಿಮೆ ಆಗತ್ತೆ. ಆಬ್ವಿಯಸ್ಲಿ ಅಲ್ಲಿ ಏನಿದೆ ಅದನ್ನ ನೀವು ಹೊರಗೆ ಹಾಕ್ತಾ ಇದ್ದಾಗ ಅದು ಫ್ಯಾಕ್ಟ್ರಿಗೆ ಅದನ್ನ ಹೊಸ ತಯಾರಿಸ್ಲಿಕ್ಕೆ ಸ್ವಲ್ಪ ಟೈಮ್ ಆಗ್ತಾ ಇರುತ್ತೆ. ಸೊ ಕೌಂಟ್ ಸ್ವಲ್ಪ ಕಡಿಮೆ ಆಗತ್ತೆ. So first day sixty four ಇದ್ದಿದ್ದು ಎರಡನೇ ದಿನ ಐವತ್ತೆರಡಾಯ್ತು, ಮೂರನೇ ದಿನ ಐವತ್ತಾಯ್ತು. ಆಮೇಲೆ ಇನ್ನೊಂದು ಸ್ಟಡಿಯಲ್ಲಿ ಅವರು ವಾಲ್ಯೂಮ್ ಅನ್ನ ನೋಡಿದ್ರು. ವಾಲ್ಯೂಮ್ ಅಂದ್ರೆ ಎಷ್ಟು ಎಮ್ ಎಲ್ ಪ್ರೊಡ್ಯೂಸ್ ಆಗ್ತಾ ಇದೆ ಒಂದು first day, second second day, third day ಅಂತ. ಸೊ ಆವಾಗ ಸಹ ಅವರು ಅದ್ ಅದರಲ್ಲಿ ಸ್ವಲ್ಪ ಡಿಫ್ರೆನ್ಸ್ ಅನ್ನ ನೋಡಿದ್ರು. ಅಂದ್ರೆ ವಾಲ್ಯೂಮ್ ಏನಿದೆ ಅದು ಸಹ ಕಡಿಮೆ ಆಗ್ತಾ ಬಂತು, because ಅಲ್ಲಿ ಏನಿರುವಂತ ಸೆಮೆನ್ ಸ್ಪರ್ಮ್ ಕ್ವಾಂಟಿಟಿ ಇರ್ಬೋದು, ಆ ಫ್ಲೂಯಿಡ್ ಇರ್ಬೋದು ಕಡಿಮೆ ಆಗ್ತಾ ಬರುತ್ತೆ. But there was they didn't observe any changes in the motility. ಆ ಸ್ಪರ್ಮ್ ಹೇಗ್ ಮೂವ್ ಆಗತ್ತೆ, ಆ ಶುಕ್ರಾಣು ಹೇಗೆ ಮೊಟೈಲ್ ಇರುತ್ತೆ, ಎಷ್ಟು ಫಾಸ್ಟ್ ಹೋಗತ್ತೆ, ಎಷ್ಟು ಸ್ಲೋ ಹೋಗತ್ತೆ, ಆ ಮೊಟಿಲಿಟಿಯಲ್ಲಿ ಅವರು ಏನು ಚೇಂಜಸ್ ನೋಡಿಲ್ಲ. ಅಂಡ್ ಮಾರ್ಫಾಲಜಿ, ಆ ಸ್ಪರ್ಮಿನ ಹೇಗಿತ್ತು, ಆ ಸ್ಪರ್ಮ್, ಆ ಸ್ಪರ್ಮಿನ ತಲೆ, ಆ ಸ್ಪರ್ಮಿನ ಬಾಲ ಇರ್ಬೋದು, ಆ ಸ್ಪರ್ಮಿನ ಬಾಡಿ ಇರ್ಬೋದು, ಅವೇನು ಚೇಂಜ್ ಆಗ್ಲಿಲ್ಲ. When they analyse the sample, first day, second day ಮತ್ತು ಥರ್ಡ್ ಡೇ, ಫಿಫ್ತ್ ಡೇ, ಇದೇ ಸ್ಯಾಂಪಲ್ ಇಜಾಕ್ಯುಲೇಟ್ ಮಾಡಿದಂತ ಸ್ಯಾಂಪಲ್ ಅನ್ನ ಎವ್ರಿ ಡೇ ಇಜಾಕ್ಯುಲೇಟ್ ಮಾಡಿದಂತ ಸ್ಯಾಂಪಲ್ ಅನ್ನ ಅವ್ರು ತೆಕೊಂಡು ನೋಡಿದಾಗ ಈ ಸ್ಪರ್ಮಿನ ಮೊಟಿಲಿಟಿ, ಮೂವ್ಮೆಂಟ್ ಆಗ್ಲಿ, ಆ ಸ್ಪರ್ಮಿನ ಸ್ಟ್ರಕ್ಚರ್, ಮಾರ್ಫಾಲಜಿ ಆಗ್ಲಿ, ಅದು ಹೇಗೆ ಕಾಣಿಸ್ತಾ ಇತ್ತು ಅದು ಚೇಂಜ್ ಆಗ್ಲಿಲ್ಲ. ಸೊ ಅವ್ರು ಏನ್ ಕನ್ಕ್ಲೂಡ್ ಮಾಡಿದ್ರು, repeated semen ejaculation on alternate day, every alternate day ಇವರು ಯಾವಾಗ ಈ ತರ ಸಿಮೆನ್ ಅನ್ನ ಇಜಾಕ್ಯುಲೇಟ್ ಮಾಡ್ತಾ ಇದ್ರು, ವೀರ್ಯಾಣುವನ್ನ ತೆಗಿತಾ ಇದ್ರು ಈ MASTURBATION ಎಕ್ಸೆಟ್ರಾ ಮೂಲಕ, that is going to affect the density, ಅದರ ವಾಲ್ಯೂಮ್, ಅದು ಎಷ್ಟು ಕ್ವಾಂಟಿಟಿ ಇರುತ್ತೆ ಅದು ಕಡಿಮೆ ಆಗ್ಬೋದು, ಸ್ಪರ್ಮ್ ಕೌಂಟ್ ಕಡಿಮೆ ಆಗ್ತಾ ಇರ್ಬೋದು, but it does not affect impair the potential fertility. ಅದರ ಮಾರ್ಫಾಲಜಿ ಆಗ್ಲಿ, ಮೂವ್ ಮಾಡೋದಾಗ್ಲಿ, ಅದು ಈ ಒಂದು ಎಗ್ ಅನ್ನ ಫರ್ಟಿಲೈಸ್ ಮಾಡುವಂತ ಕೆಪಾಸಿಟಿ ಆಗ್ಲಿ, ಪೊಟೆನ್ಷಿಯಲ್ ಫರ್ಟಿಲಿಟಿಯನ್ನ ಅದು ಚೇಂಜ್ ಮಾಡೋದಿಲ್ಲ ಅಂತ ಇವರ ಸ್ಟಡಿಯಲ್ಲಿ ಫೈಂಡ್ ಔಟ್ ಆಯ್ತು.
ಹಸ್ತಮೈಥುನ ಮಾಡೋದ್ರಿಂದ ಸ್ಪರ್ಮಿನ ಕ್ವಾಲಿಟಿ ಏನಿರುತ್ತೆ ಅದು ಜಾಸ್ತಿ ಅಥವಾ ಹೆಚ್ಚಾಗಿ ಅದು ನಾವು ಚೇಂಜ್ ಆಗೋದನ್ನು ನೋಡ್ತಾ ಇರೋದಿಲ್ಲ. ಯಾಕಂದರೆ ಸ್ಪರ್ಮ್ ಪ್ರೊಡಕ್ಷನ್ ಏನಿರುತ್ತೆ ಆ್ಯಂಡ್ ಅದರ ತೆಗೆಯೋದೇನಿರುತ್ತೆ ಅದು ಒಂದು ಕಂಟಿನ್ಯೂಸ್ ಪ್ರೊಸೆಸ್ ಆಗ್ತಾ ಇರುತ್ತೆ. ಸೊ ಆಫ್ಟರ್ ಸರ್ಟನ್ ಡೇಸ್ ಹಳೆ ಆಗಿದ್ದಂಥ ಸ್ಪರ್ಮ್ಸ್ ನಮ್ಮ ಬಾಡಿ ತೆಗೆದು ಹಾಕತ್ತೆ. ಅದನ್ನ ಒಂದು ಕೆಪಾಸಿಟಿ ಇರುತ್ತೆ ನಮ್ಮ ಬಾಡಿಗೆ, ಅಷ್ಟನ್ನೇ ಅದು ಸ್ಟೋರ್ ಮಾಡ್ಬೋದು. ಅದಾದಮೇಲೆ ಐದರ್ ಅದು ರಿಸಾರ್ಬ್ ಆಗತ್ತೆ ಅಥವಾ ನಮ್ಮ ಮಲದ ಮೂಲಕ ಅದು ಎಕ್ಸ್ಕ್ರೀಟ್ ಆಗ್ಕೊಂಡು ಹೋಗ್ತಾ ಇರುತ್ತೆ. ಸೊ ಸ್ಪರ್ಮ್ ಕ್ವಾಲಿಟಿ ಯೂಶ್ವಲಿ ಇದರಿಂದ ಎಫೆಕ್ಟ್ ಆಗ್ತಾ ಇರೋದಿಲ್ಲ. ಈ ಹಸ್ತಮೈಥುನ ಮಾಡೋದ್ರಿಂದ ನಾವು ಏನು ನೋಡ್ತಾ ಇರ್ತೇವೆ, ಸ್ಪರ್ಮಿನ ಕ್ವಾಂಟಿಟಿ ಏನಿರುತ್ತೆ ಅದು ಕಡಿಮೆ ಆಗ್ತಾ ಬರ್ಬೋದು. ಅಂದ್ರೆ ಸ್ಪರ್ಮಿನ ವಾಲ್ಯೂಮ್, ಸೊ ಸಪೋಸ್ ನೀವು ಹಸ್ತಮೈಥುನ ಮಾಡ್ತಾ ಇದ್ದೀರಾ ಅಂದಾಗ ಅದು ಎಷ್ಟು ಕ್ವಾಂಟಿಟಿ ಫೈವ್ ಎಮ್ ಎಲ್ ಇರೋದು three M L two M L ಆಗ್ತಾ ಇರ್ಬೋದು. ಸೊ ಅದರ ಕ್ವಾಂಟಿಟಿ ಸ್ವಲ್ಪ ಕಡಿಮೆ ಆಗ್ತಾ ಬಂದಿರ್ಬೋದು over the period of time, two three days. First day ಅಲ್ಲಿ ಫೈವ್ ಎಮ್ ಎಲ್ ಇತ್ತಂದ್ರೆ ನೆಕ್ಸ್ಟ್ ಡೇ ಅದು three M L two M L ಆಗ್ಬೋದು. ಆ್ಯಂಡ್ ಯಾವಾಗ ನೀವು ಅದು ಮಾಡೋದಿಲ್ಲ ಅದು ಪುನಃ ಅದೇ ಒರಿಜಿನಲ್ ವಾಲ್ಯೂಮಿಗೆ ಮೇಂಟೈನ್ ಆಗ್ತಾ ಇರುತ್ತೆ. And also sperm count, because ಅದು ಪ್ರೊಡಕ್ಷನ್ ಒಂದು ಫ್ಯಾಕ್ಟ್ರಿ ಇರುತ್ತೆ. ನೀವು ಈ ಹಸ್ತನ ಮೈಥುನ ಮಾಡಿಕೊಂಡು ಇಜಾಕ್ಯುಲೇಟ್ ಮಾಡಿದಾಗ ಆ ಸ್ಪರ್ಮ್ ಅಲ್ಲಿಂದ ಹೊರಗೆ ಹೋಗುತ್ತೆ. ಸೊ ಅದರ ಕ್ವಾಂಟಿಟಿ ನೆಕ್ಸ್ಟ್ ಟೈಮ್ ಮಾಡಿದಾಗ ಅದಕ್ಕಿಂತ ಸ್ವಲ್ಪ ಕಡಿಮೆ ಆಗತ್ತೆ. ಯಾವಾಗ ಇದನ್ನ ಸ್ಟಾಪ್ ಮಾಡ್ತೀರಾ ಆವಾಗ ಮತ್ತೆ ಅದು ರಿಕವರ್ ಆಗತ್ತೆ. ಸೊ ಯೂಶ್ವಲಿ ಏನು ಚೇಂಜ್ ಆಗ್ತಾ ಇರುತ್ತೆ, ಸ್ಪರ್ಮಿನ ಒಂದು ಡೆನ್ಸಿಟಿ ಅಂದ್ರೆ ಎಷ್ಟು ಸ್ಪರ್ಮ್ ಇರುತ್ತೆ ಅದು ಸ್ವಲ್ಪ ಚೇಂಜ್ ಆಗ್ತಾ ಬರ್ಬೋದು. ಅಂಡ್ ಆಲ್ಸೋ ಸ್ಪರ್ಮಿನ ವಾಲ್ಯೂಮ್, ಎಷ್ಟು ಸೆಮೆನ್ ಹೊರಗೆ ಬರ್ತಾ ಇದೆ ಅದು ಸ್ವಲ್ಪ ಕಡಿಮೆ ಆಗ್ತಾ ಮಾಡ್ ಬರ್ಬೋದು ನೀವು ರಿಪೀಟೆಡ್ಲಿ ಈ ತರದ ಹಸ್ತಮೈಥುನವನ್ನ ಮಾಡ್ಕೊಂಡ್ರೆ. ಬಟ್ ಸ್ಪರ್ಮಿನ ಮಾರ್ಫಾಲಜಿ ಏನಿದೆ, ಸ್ಪರ್ಮ್ ಹೇಗಿತ್ತು, ಒಳ್ಳೆ ಸ್ಪರ್ಮು, ಒಳ್ಳೆ ಕ್ವಾಲಿಟಿ ಸ್ಪರ್ಮು, ಈ ತರದ ಕ್ವಾಲಿಟಿಯಲ್ಲಾಗ್ಲಿ ಮಾರ್ಫಾಲಜಿಯಲ್ಲಾಗ್ಲಿ ಇದರಲ್ಲಿ ಏನು ಜಾಸ್ತಿ ಚೇಂಜಸ್ ನಾವು ನೋಡ್ತಾ ಇರೋದಿಲ್ಲ. ಅದು ಮಾರ್ಫಾಲಜಿ ಸೇಮೇ ಇರುತ್ತೆ. There is no much difference in the morphology of the sperm. And motility, ಈ ಸ್ಪರ್ಮ್ ಮೂವ್ಮೆಂಟ್ ಏನಿರುತ್ತೆ, ನೀವು ಸೆಮೆನ್ ಅನಾಲಿಸಿಸ್ ರಿಪೋರ್ಟ್ ಅಲ್ಲಿ ನೋಡಿದ್ರೆ twenty percent mobile, thirty percent motility ಅಂತ ಕೊಟ್ಟಿರ್ತಾರೆ. ಅಂದ್ರೆ ನೂರು ಸ್ಪರ್ಮ್ಸ್ ಇದ್ರೆ ಎಷ್ಟು ಮೂವ್ ಆಗ್ತಾ ಇದೆ ಅಂತ ಹೇಳ್ಕೊಂಡು ನೋಡಿ, ಒಂದೇ ಒಂದು ಸ್ಪರ್ಮ್ ಸಾಕಾಗತ್ತೆ ಈ ಪ್ರೆಗ್ನೆನ್ಸಿಯನ್ನ ಮಾಡಲು. ಆ್ಯಂಡ್ because of ಈ MASTURBATION ಇಂದ, ಹಸ್ತಮೈಥುನ ಮಾಡೋದ್ರಿಂದ ಇದರ ಮೊಟಿಲಿಟಿ ಮೂವ್ಮೆಂಟ್ ಏನಾಗುತ್ತೆ ಅದು ಎಲ್ಲೂ ಎಫೆಕ್ಟ್ ಆಗೋದಿಲ್ಲ. ಸೊ ಮೊಟಿಲಿಟಿ ಮೊದಲು ಹೇಗಿತ್ತು ಅದೇ ತರ ಇರುತ್ತೆ. ಸ್ಪರ್ಮಿನ ನಂಬರ್ ಸ್ವಲ್ಪ ಕಡಿಮೆ ಆಗ್ತಾ ಬರ್ಬೋದು ಎವ್ರಿ ಡೇ ಈ ತರ ಹಸ್ತಮೈಥುನ ಮಾಡ್ಕೊಳ್ತಾ ಇದ್ರೆ. ಅಂಡ್ ಸ್ಟಾಪ್ ಮಾಡಿದಾಗ ಅದು ಮತ್ತೆ ರಿಕವರ್ ಆಗ್ತಾ ಇರುತ್ತೆ. ಬಟ್ ಮಾರ್ಫಾಲಜಿ ಆಗಲಿ, ಅದು ಹೇಗಿರುತ್ತೆ, ಅದರ ಕ್ವಾಲಿಟಿ ಆಗಲಿ, ಅದರ ಮೂವ್ಮೆಂಟ್ ಆಗಲಿ ಎಫೆಕ್ಟ್ ಆಗ್ತಾ ಇರೋದಿಲ್ಲ. ಈ I V F etcetera ನೀವು ಟ್ರೀಟ್ಮೆಂಟಿಗೆ ಮಾಡ್ಕೊಳ್ಳಿಕ್ಕೆ ಹೋದಾಗ ಅಥವಾ ನಿಮಗೆ ಈ ನಿಮ್ಮ ವೀರ್ಯದ ಅನಾಲಿಸಿಸ್ ಮಾಡಬೇಕು, ಸೆಮೆನ್ ಅನಾಲಿಸಿಸ್ ಮಾಡಬೇಕು ಅಂತ ಹೇಳಿದಾಗ ಅವರು ಏನು ಹೇಳ್ತಾರೆ, ಯೂಶ್ವಲಿ ಒಂದು ಒನ್ ಟು ತ್ರೀ ಡೇಸ್ ಅಥವಾ ಒನ್ ಟು ಫೈವ್ ಡೇಸ್ ನೀವು ಯಾವುದೇ ಲೈಂಗಿಕ ಕ್ರಿಯೆಯನ್ನು ಮಾಡಬಾರ್ದು ಅಥವಾ ಈ ಹಸ್ತಮೈಥುನವನ್ನು ಮಾಡ್ಕೊಳ್ಬಾರ್ದು ಅಂತ ಆದ ಆದ ನಂತರದ ಸ್ಯಾಂಪಲನ್ನು ತಂದ್ಕೊಡಿ ಅಂತ ಹೇಳ್ತಾ ಇರ್ತಾರೆ. ಸೊ ಆ ಸ್ಯಾಂಪಲಿನ ಕ್ವಾಲಿಟಿ ಏನಿರುತ್ತೆ, ಅದು ಆ ಸ್ಯಾಂಪಲಿನ ವಾಲ್ಯೂಮ್ ಇರ್ಬೋದು, ಆ ಸ್ಯಾಂಪಲಲ್ಲಿ ಇರುವಂಥ ಸ್ಪರ್ಮ್ ಕೌಂಟ್ ಇರ್ಬೋದು, ಮೊಟಿಲಿಟಿ ಇರ್ಬೋದು, ಮಾರ್ಫಾಲಜಿ ಇರ್ಬೋದು, ಅದು ಒಂದು ಬೆಸ್ಟ್ ಇರುತ್ತೆ. ಸೊ ಅದರಿಂದ ಈ ಥರದ ಟ್ರೀಟ್ಮೆಂಟಿಗಿರ್ಬೋದು, ನಾವು ಸೆಮೆನ್ ಅನಾಲಿಸಿಸ್ ಮಾಡ್ಲಿಕ್ಕಿರ್ಬೋದು, ಈ ಥರದ ಸ್ಯಾಂಪಲನ್ನು ಹೇಳ್ತಾ ಇರ್ತೇವೆ. ಸೆಡ್ that ನೆನ್ಪಿಟ್ಕೊಳ್ಳಿ, ಬಾಡಿಗೆ ಅದು ಕೆಲವೊಂದು ಮೆಕ್ಯಾನಿಸಮ್ಸ್ ಇಂದ ಬಾಡಿ ಈ ಸೆಕ್ಷುವಲ್ ಪ್ಲೆಷರ್ ಅನ್ನ ಡಿರೈವ್ ಮಾಡುತ್ತೆ. ಅದರಲ್ಲಿ ಒಂದು ಈ MASTURBATION. ಸೊ ಈ ಹಸ್ತಮೈಥುನ ಮಾಡೋದ್ರಿಂದ ಆ ವ್ಯಕ್ತಿಗೆ ಒಂದು ಪ್ಲೆಷರ್ ಸಿಗ್ತಾ ಇರುತ್ತೆ, ಅವನಿಗೆ ಸ್ವಲ್ಪ ಸ್ಟ್ರೆಸ್ ಕಡಿಮೆ ಆಗ್ತಾ ಇರ್ಬೋದು, ಕೆಲವೊಬ್ಬರಿಗೆ ಸ್ವಲ್ಪ ನಿದ್ದೆ ಇಂಪ್ರೂವ್ಮೆಂಟ್ ನೋಡ್ತಾ ಇರ್ಬೋದು.
ಆ್ಯಂಡ್ ಮೇಜರ್ ಅಡ್ವಾಂಟೇಜ್ ಅಂತ ಹೇಳಿದರೆ ಇದರಿಂದ ಈ ಅನ್ವಾಂಟೆಡ್ ಪ್ರೆಗ್ನೆನ್ಸಿ, ಅನಗತ್ಯ ಗರ್ಭಧಾರಣೆ ಆಗ್ತಾ ಇರೋದಿಲ್ಲ. ಆ್ಯಂಡ್ ಆಲ್ಸೋ ಲೈಂಗಿಕವಾಗಿ ಹರಡುವಂತಹ ರೋಗಗಳು ಬರೋದಿಲ್ಲ. ಯಾವುದು ನೀವು ಒಂದು ವ್ಯಕ್ತಿಯ ಜೊತೆ ಈ ಲೈಂಗಿಕ ಸಂಬಂಧ ಮಾಡಿದಾಗ ನೀವು ಆ ಟೈಪ್ ಆರ್ಗ್ಯಾಸಮ್ ಪಡೆಯೋದ್ರಿಂದ ಅದು ಆಲ್ವೇಸ್ ಆಗುವಂಥ ಚಾನ್ಸಸ್ ಇರ್ತವೆ. ಸೊ ಈ ಹಸ್ತಮೈಥುನವನ್ನು ನಾವು ಕಂಪ್ಲೀಟ್ಲಿ ರಾಂಗ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. But everything in excess is poison. ಯಾವುದನ್ನೇ ನೀವು ಅತಿಯಾಗಿ ಮಾಡಿದರೆ ಅದು ನಿಮ್ಮ ದೇಹಕ್ಕೆ ಹಾನಿಕಾರಕವಾಗಿರುತ್ತೆ. ಈಗ ಎಷ್ಟು MASTURBATION ಹಾಗಾದರೆ ಅತಿ ಅಂತ ನಾವು ಹೇಳ್ಬೋದು ನೋಡಿ. ಅದಕ್ಕೆ ಒಂದು ನಂಬರ್, ಫಿಕ್ಸ್ಡ್ ನಂಬರ್ ಅಂತ ಇಲ್ಲ. ಬಟ್ ಸಪೋಸ್ ಈ MASTURBATION ಅನ್ನ ಮಾಡಲಿಲ್ಲ ಅಂದ್ರೆ ನಿಮಗೆ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅದನ್ನ ಮಾಡದೆ ನಿಮಗೆ ನಿಮ್ಮ ಕೆಲಸ ಮಾಡೋಕೆ ಆಗ್ತಾ ಇಲ್ಲ, ನಿಮ್ಮ ಪ್ರೊಡಕ್ಟಿವಿಟಿ ತುಂಬಾ ಕಡಿಮೆ ಆಗಿದೆ, ಅದನ್ನ ಮಾಡಲೇಬೇಕು ನೀವು. ಅದನ್ನ ಮಾಡಲಿಲ್ಲ ಅಂತ ಹೇಳಿದ್ರೆ ನಿಮಗೆ ಒಂದು ಕಡೆ ನಿಮಗೆ ನಿಮ್ಗೆ ಸ್ಟ್ರೆಸ್ ತುಂಬಾ ಆಗ್ತಾ ಇದೆ, ನಾನು ಮಾಡಲಿಲ್ಲ, ನಾನು ಎಡಿಕ್ಟ್ ಆಗ್ತಾ ಇದ್ದೀನಿ ಅನ್ನುವಂಥ ಒಂದು ಫೀಲಿಂಗ್ ಬರುತ್ತೆ, ಬೇರೆ ಯಾವುದೂ ಕೆಲಸದ ಮೇಲೆ ಕಾನ್ಸಂಟ್ರೇಷನ್ ಇರೋದಿಲ್ಲ. ಈ ಥರದೆಲ್ಲ ಲಕ್ಷಣಗಳು ಬಂದಾಗ ಇದು ಒಂದು ಅಡಿಕ್ಷನ್ ಇರ್ಬೋದು. ಸೊ ಈ ಥರದ ಎಕ್ಸೆಸಿವ್ MASTURBATION ಇಂದ ಬಹಳಷ್ಟು ಪ್ರಾಬ್ಲಮ್ ಬರ್ತಾ ಇರುತ್ತೆ. ಅದು ಪ್ರೀ ಮೆಚೂರ್ ಇಜ್ಯಾಕ್ಯುಲೇಷನ್ ಇರ್ಬೋದು, ಲೇಟರ್ ಆನ್ ಇರೆಕ್ಟೈಲ್ ಡಿಸ್ಫಂಕ್ಷನ್ಸ್ ಇರ್ಬೋದು, ಈ ಥರದ ಸುಮಾರಷ್ಟು ಪ್ರಾಬ್ಲಮ್ ಬರ್ಬೋದು. Everything in moderation is good. Suppose ನೀವೊಂದು ಡಯಟ್ ಮಾಡ್ತಾ ಇದ್ದೀರಾ, ಕೆಲವೊಬ್ಬರು ಕಂಪ್ಲೀಟ್ಲಿ ಕೊಬ್ಬನ್ನ ಅವರ ಊಟದಿಂದ, ಡಯಟಿಂದ ತೆಗೆದುಬಿಡ್ತಾರೆ. ಕೆಲವೊಂದು ಕೆಲವೊಬ್ಬರು ಕಂಪ್ಲೀಟ್ಲಿ ಕಾರ್ಬೋಹೈಡ್ರೇಟ್ಸ್, ಅಕ್ಕಿ ತಿನ್ನೋದಿಲ್ಲ, ಚಪಾತಿ ತಿನ್ನೋದಿಲ್ಲ, ಅದನ್ನ ಬರೀ ಪ್ರೋಟೀನ್ಸು ಫ್ಯಾಟ್ಸು ಇಷ್ಟೇ ತಿಂತಾ ಇರ್ತಾರೆ. ಆವಾಗ ಏನಾಗುತ್ತೆ, ಬಾಡಿ ಅದನ್ನ ಅಕ್ಸೆಪ್ಟ್ ಮಾಡೋದಿಲ್ಲ, ಕೆಲವೊಂದು ಚೇಂಜಸ್ ಅನ್ನ ತೋರಿಸುತ್ತೆ, ಡೆಫಿಷಿಯನ್ಸೀಸ್ ಬರಲಿಕ್ಕೆ ಸ್ಟಾರ್ಟ್ ಆಗುತ್ತೆ, ಎನರ್ಜಿ ಇರೋದಿಲ್ಲ, ವೀಕ್ ಆಗಿಬಿಡ್ತಾರೆ. ಅದೇ ರೀತಿ ಸಹ masturbation if it is done in moderation ನಿಮಗೆ ಕೆಲವೊಂದು ಬೆನಿಫಿಟ್ಸ್ ಅನ್ನ ಕೊಡ್ಬೋದು. But when it becomes excessive, ಒಂದು ಹ್ಯಾಬಿಟ್ ಆಗಿಬಿಡುತ್ತೆ, ಒಂದು ಎಡಿಕ್ಷನ್ ಆಗಿಬಿಡುತ್ತೆ, ನಿಮಗೆ ಪ್ರೊಡಕ್ಟಿವಿಟಿನೇ ಇರೋದಿಲ್ಲ, ಎಲ್ಲೂ ಕಾನ್ಸಂಟ್ರೇಟ್ ಮಾಡ್ಲಿಕ್ಕೆ ಆಗದೆ ಇದ್ದಾಗ it might cause more of a damage. So ಕಾಳಜಿ ವಹಿಸಿ, be responsible, take care. Thank you so much for watching the video. Please like, share and subscribe the channel. Thank you.